ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೇನ ನೋಡಿರ್ತೀರಾ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಹೌದು, ಸಾಕಷ್ಟು ಜನ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ. ನಾನು ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ, ಇನ್ನೊಂದು 4-5 ದಿವಸದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಇವತ್ತು ನಾಳೆ ಒಳಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ. ಬಟ್ ನಿಮ್ಮ ಎಲ್ಲರಿಗೂ ಅಂದರೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಈ ವಾರ ಬರಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಮುಂದಿನ ವಾರ ಹಾಕ್ತೀವಿ, 20, 21ನೇ ಕಂತಿನ ಹಣ ಒಟ್ಟಿಗೆ 4,000 ರೂಪಾಯಿ ಹಣ ಬರುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ಯಾಕೆ ಈ ಥರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಹೋದ ವಾರ ಅಂದರೆ ಹೋದ ತಿಂಗಳು ಕೂಡ ಇದೇ ರೀತಿ ಮಾಡಿದ್ರು. 19, 20ನೇ ಕಂತಿನ ಹಣ ಒಟ್ಟಿಗೆ ಹಾಕ್ತೀವಿ, ನಮ್ಮ ಖಾತೆಗೆ ಬಂದ್ಬಿಟ್ಟಿದೆ ಹಣಕಾಸು ಇಲಾಖೆಯಿಂದ, ನಾವು ಒಟ್ಟಿಗೆ 4,000 ಜಮೆ ಮಾಡ್ತೀವಿ ಅಂದರು. ಅದು ಕೂಡ ಮಾಡಲಿಲ್ಲ. ಆಮೇಲೆ ತಿಂಗಳು ಫುಲ್ ಕಳೆದು ಮೇ ಎಂಡಲ್ಲಿ 19ನೇ ಕಂತಿನ ಹಣ ಹಾಕಿದ್ರು. ಇವಾಗ ಜೂನ್ ಫಸ್ಟ್ ವೀಕಲ್ಲಿ 20ನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿದರು. ಬಟ್ ಇನ್ನೂ ಕೂಡ ಆಗಿಲ್ಲ. ಈ ವಾರ ಅಂತ ಹೇಳಿದ್ರು, ಈ ವಾರ ಕೂಡ ಆಗಿಲ್ಲ. ಈಗ ಮುಂದಿನ ವಾರ ಅಂತ ಹೇಳ್ತಿದ್ದಾರೆ. 20, 21ನೇ ಕಂತಿನ ಹಣ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿಗೆ ಕೊಡದಿದ್ರು ಪರವಾಗಿಲ್ಲ, ಒಂದು ಕಂತಿನ ಕೊಟ್ಟರು ಕೂಡ ಅವ್ರು ಹೇಳಿದ ಟೈಮಿಗೆ ಕೊಟ್ಟರೆ ಎಲ್ಲ ಮಹಿಳೆಯರಿಗೂ ಕೂಡ ಖುಷಿ ಆಗುತ್ತೆ. ಯಾಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ. ಹಣಕಾಸು ಇಲಾಖೆಯಿಂದ ಹಣ ಬಂದಿದೆ ಅಂತ ಹೇಳ್ತಾರೆ, ಬಟ್ ಹಣ ಕೊಡೋದಿಲ್ಲ. ಇವತ್ತು ನಾಳೆ ಅಂತಾರೆ ಅಥವಾ 4-5 ದಿವಸ ಅಂತಾರೆ. ಮತ್ತೆ ಪದೇ ಪದೇ ಕೇಳಿದ್ದಾರೆ ಅಂದರೆ ಟೆಕ್ನಿಕಲ್ ಇಶ್ಯೂ ಅಂದ್ಬಿಡ್ತಾರೆ. ಯಾಕೆ ಈ ಥರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆಟಾಡಿಸಿ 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 ಕೊಡ್ತಿದ್ದಾರೆ. ಇದೇ ಥರ ಮಾಡ್ತಾಯಿದ್ರೆ ನಿಜವಾಗ್ಲೂ ಮಹಿಳೆಯರಿಗೆ ನಿಮ್ಗಳ ಮೇಲೆ ನಂಬಿಕೆನೇ ಹುಟ್ಟೋಗುತ್ತೆ. ನೀವೇನು ಹೇಳಿದ್ರು ಕೂಡ, ನೀವು ನಿಜ ಹೇಳಿದ್ರು ಕೂಡ ನಂಬದಲ್ಲೇ ಇರೋ ಪರಿಸ್ಥಿತಿಗೆ ನೀವೇ ತಂದ್ಕೊತಾ ಇದ್ದೀರಾ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ 20ನೇ ಕಂತಿನ ಹಣ ಈ ವಾರ ಬರೋದಿಲ್ಲ, ಮುಂದಿನ ವಾರ ಅಂತ ಹೇಳ್ತಿದ್ದಾರೆ. ಅದು ನೋಡೋಣ. ಬರೋವರೆಗೂ ಕೂಡ ಈಗ ನಿಜವಾಗ್ಲೂ ಯಾವ ಮಹಿಳೆಯರಿಗೂ ಕೂಡ ಗ್ಯಾರಂಟಿ ಇರಲ್ಲ ಅಂದ್ಕೊಂಡಿದ್ದೀನಿ. ಅಂದರೆ ಪದೇ ಪದೇ ಈ ಥರ ಹೇಳಿ ಬರಲಿಲ್ಲ ಅಂದರೆ ಎಲ್ಲರಿಗೂ ಕೂಡ ಅವ್ರ ಮಾತಿನ ಮೇಲೆ ಹೋಪ್ಸೆ ಹೊಟ್ಟೋಗುತ್ತೆ. ಹಾಗೆ 19ನೇ ಕಂತಿನ ಹಣ ಕೂಡ ಎಲ್ಲರಿಗೂ ಕೂಡ ಜಮೆ ಮಾಡಿದ್ದೀವಿ ಅಂತ ಹೇಳಿದರು. ಬಟ್ ಇನ್ನೂ ಕೂಡ ಸಾಕಷ್ಟು ಜನರಿಗೆ 19ನೇ ಕಂತಿನ ಹಣ ಕೂಡ ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಬಂದಿಲ್ಲ, ಯಾಕೆ ಬಂದಿಲ್ಲ ಏನು ಅಂದ್ಬಿಟ್ಟು ನೋಡೋಣ. ಅದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ತಿಳಿಸ್ತೀನಿ. ನೀವು ಕಮೆಂಟ್ ಮಾಡಿ, ನಿಮಗೆ 19ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಅಂತ. ಅಕಸ್ಮಾತ್ ಬಂದಿಲ್ಲ ಅಂದರೆ ನೀವು ಯಾವ ಜಿಲ್ಲೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. 19ನೇ ಕಂತಿನ ಹಣ ಒಂದೇ ಬಂದಿಲ್ಲ ಅಂದರೆ ಓಕೆ, ಆದರೆ ಹಿಂದಿನ ಕಂತಿನ ಹಣ ಅಂದರೆ 17, 18ನೇ ಕಂತಿನ ಹಣನೂ ಬಂದಿಲ್ಲ ಅಂದರೆ ನೀವು ಗೃಹಲಕ್ಷ್ಮಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಾನು ಇದು ಸಾಕಷ್ಟು ಸಾರಿ ಹೇಳ್ತಾ ಇದ್ದೀನಿ, ಯಾಕಂದರೆ ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ ನನಗೆ 16ನೇ ಕಂತಿನ ಹಣದಿಂದ ಬಂದಿಲ್ಲ ಅಂತ. ಬಂದಿಲ್ಲ ಅಂತ ಸುಮ್ಮನೆ ಇರಬೇಡಿ, ಒಂದು ಸತಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಕಾರಣಕ್ಕೆ ಬರ್ತಾ ಇಲ್ಲ, ಎಲ್ಲ ಸರಿ ಇದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಏನು ಅಂದ್ಬಿಟ್ಟು ನಿಮಗೂ ಕೂಡ ಕ್ಲಾರಿಟಿ ಬರುತ್ತೆ. ಹಾಗೆ ಒಂದ್ಸತಿ ರೇಷನ್ ಕಾರ್ಡ್ ಸ್ಟೇಟಸ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ಹಾಗಾಗಿ ತುಂಬ ಕಂತಿನ ಹಣ ಅಂದರೆ ಈಗ 19ರಿಂದ ಓಕೆ, ಅದ್ರ ಹಿಂದಿನ ಕಂತಿನ ಹಣದ್ದು ಕೂಡ ಬಂದಿಲ್ಲ ಅಂದರೆ ಒಂದ್ಸತಿ ಚೆಕ್ ಮಾಡ್ಕೊಂಡು ಅದನ್ನ ಮರಿಬೇಡಿ. ಹಾಗೆ ಅನ್ನಭಾಗ್ಯ ಹಣ ಕೂಡ ಅಷ್ಟೇ, ಇನ್ನೂ 2 ತಿಂಗಳದ್ದು ಪೆಂಡಿಂಗ್ ಇದೆ, ಡಿಸೆಂಬರ್ ಹಾಗೆ ಜನ್ವರಿದು. ಯಾಕಂದರೆ ಫೆಬ್ರವರಿ ತಿಂಗಳಿಂದ ಅಕ್ಕಿನೇ ಕೊಡ್ತಿದ್ದಾರೆ, ಆದರೆ ಹಿಂದಿನ 2 ತಿಂಗಳದ್ದು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಕೊಡ್ತೀವಿ ಅಂದ್ಬಿಟ್ಟು ಏಪ್ರಿಲಲ್ಲೇ ಹೇಳಿದರು ನಮ್ಮ ಆಹಾರ ಸಚಿವರು. ಬಟ್ ಇದುವರೆಗೂ ಕೂಡ ಯಾರ ಖಾತೆಗೂ ಯಾವ ಹಣ ಬಂದಿಲ್ಲ. ಅದೇನು ಮರ್ತ್ಬಿಟ್ಟಿದ್ದಾರಾ, ಕೊಡ್ತಾರಾ ಕೊಡಲ್ವಾ, ಅದ್ರ ಬಗ್ಗೆ ಕೂಡ ಏನೂ ಅಪ್ಡೇಟ್ ಬಂದಿಲ್ಲ. ಗ್ಯಾರಂಟಿ ಯೋಜನೆ ಅಂದ್ಬಿಟ್ಟೇನೋ ಅನೌನ್ಸ್ ಮಾಡಿಬಿಟ್ರು, ಬಟ್ ಈ ಥರ ತಡ ಮಾಡ್ತಾರೆ ಯಾಕೆ ಅನ್ನೋದನ್ನ ಸರಿಯಾಗಿ ಹೇಳೋದು ಇಲ್ಲ. ಬರುತ್ತಾ ಬರಲ್ವಾ, ಬರಲ್ಲ ಅಂತಲೂ ಹೇಳಲ್ಲ, ಬರುತ್ತೆ ಅಂತಾರೆ, ಇವತ್ತು ಅವತ್ತು ಹಾಕ್ತೀವಿ ಅಂತಾರೆ, ಹಾಕೋದಿಲ್ಲ. ಸುಮ್ಮನೆ ಒಂದೊಂದು ಸತಿ ಸಿಕ್ಕಿದಾಗ ಒಬ್ರೊಬ್ರು ಒಂದೊಂದು ಹೇಳ್ತಾರೆ, ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ 20ನೇ ಕಂತಿನ ಹಣ ಈ ವಾರ ಬರೋದಿಲ್ಲ. ಅಕಸ್ಮಾತ್ ಏನಾದರೂ 21ನೇ ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಿಜವಾಗ್ಲೂ ನಂಬಿಕೆ ಇಲ್ಲ, ಮುಂದಿನ ವಾರ ಹಾಕಿದ ಮೇಲೇ ಎಲ್ಲರಿಗೂ ಕೂಡ ನಂಬಿಕೆ ಬರೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ 19ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ, ಬಂದಿದ್ದರೂ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಜಿಲ್ಲೆ ಅಂತ ಕೂಡ ಕಮೆಂಟ್ ಮಾಡಿ, ಯಾಕಂದರೆ ಅವಾಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆ ಬರಲಿ, ಖಂಡಿತ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಮಾಡ್ತಾರೆ. ತುಂಬ ಜನ ವೀಡಿಯೋ ನೋಡ್ತೀರಾ, ಆದರೆ ಕಡಿಮೆ ಜನ ವೀಡಿಯೋಗೆ ಲೈಕ್ ಮಾಡ್ತೀರಾ. ಸೊ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರಲ್ಲ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗೋದು. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಸೊ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you. ನಮಸ್ಕಾರ.